ಹಾಯ್ ಫ್ರೆಂಡ್ಸ್, ನೀವು YouTube ಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರಲ್ವ, ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಬೇಕು ಅಂತ ಇರುವವರು ಈ ತಪ್ಪನ್ನು ಮಾಡಬಾರ್ದು. ಏನಂತ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. ನೀವು ಫಸ್ಟ್ ಟೈಮ್ ಈ ಒಂದು ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ನೀವು YouTube ಲ್ಲಿ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಿರಲ್ವ, ಈಗ ಯಾವುದಾದ್ರೂ ಒಂದು ಕಂಟೆಂಟ್ ಮೇಲ್ಗಡೆ ವೀಡಿಯೋನ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಆ ಕಂಟೆಂಟು ಉದ್ದವಾಗಿರಬಾರ್ದು ಫ್ರೆಂಡ್ಸ್. ಈಗ ನೀವು 5 ನಿಮಿಷದ ವೀಡಿಯೋದಲ್ಲಿ ಮುಗಿಸ್ಬಾರ್ದಾಗಿರುವಂತಹ ಕಂಟೆಂಟನ್ನು ನೀವು 10 ನಿಮಿಷ ಎಳೆದು ವೀಡಿಯೋನ ಮಾಡ್ತಾ ಇದ್ದರೆ, ಮಾತಾಡಿದ ಬಗ್ಗೆ ಮಾತಾಡ್ತೇನೆ ಇದ್ದು 10 ನಿಮಿಷನ ಮಾಡಿದ್ರೆ ನೀವು YouTube ಚಾನಲಲ್ಲಿ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂತಂದರೆ ನೀವು ಹೇಳಿದ್ದನ್ನೇ ಹೇಳ್ತಾ ಇರ್ತೀರ ಅಂತ ನಿಮ್ಮ ಕಂಟೆಂಟನ್ನು, ವೀಡಿಯೋಸನ್ನು ಯಾವುದು ಕೂಡ ನೋಡಲಿಕ್ಕೆ ಎಲ್ಲರೂ ಕೂಡ ಇಷ್ಟಪಡಲ್ಲ. ಆದ್ದರಿಂದ ನೀವು ಏನು ಮಾಡಬೇಕು ಅಂತಿದ್ರೆ, ವಾಚ್ ಟೈಮ್ ಕಂಪ್ಲೀಟ್ ಆಗದಿದ್ದರೂ ಪರವಾಗಿಲ್ಲ, ಜಾಸ್ತಿ ಜನ ನೋಡಬೇಕಲ್ವ. ನೀವು ಕಡಿಮೆ ಟೈಮಲ್ಲಿ ಒಳ್ಳೆ ರೀತಿಯಾದಂತಹ ಕಂಟೆಂಟನ್ನು ನೀವು ಅಪ್ಲೋಡನ್ನು ಮಾಡಿದರೆ ಅವರು ಪೂರ್ತಿಯಾಗಿ ವೀಡಿಯೋನ ನೋಡ್ತಾರೆ. ಪೂರ್ತಿಯಾಗಿ ವೀಡಿಯೋನ ನೋಡೋದ್ರಿಂದ YouTube ಅವರಿಗೆ ಏನನ್ಸುತ್ತೆ ಅಂತಂದರೆ, ಇವನ ವೀಡಿಯೋ ಕರೆಕ್ಟ್ ಆಗಿದೆ ಅಂತ ಹೇಳಿ ಆ ಒಂದು ವೀಡಿಯೋನ ಪುಷ್ ಮಾಡ್ತಾರೆ, ಪ್ರಮೋಟನ್ನು ಮಾಡ್ತಾರೆ. ಆವಾಗ ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತೆ, ಹಾಗೆ ಅದು ಜಾಸ್ತಿ ವಾಚ್ ಟೈಮ್ ಕೂಡ ಬಂದುಬಿಡುತ್ತೆ. ಆದ್ದರಿಂದ ನೀವು ಏನು ಮಾಡಬೇಕು ಅಂತಂದರೆ, ಯಾವುದೇ ವೀಡಿಯೋನ ಮಾಡ್ತಿದ್ದೀರಾ ಅಂತಂದರೂ ಕೂಡ ನೀವು ಯಾವುದನ್ನು ಎಳೀತಾ ಇರಬಾರ್ದು, ಹೇಳೋದನ್ನೇ ಹೇಳ್ತಾ ಎಳೀತಾ ಇರಬಾರ್ದು. ನೀವು ಕಡಿಮೆ ಟೈಮಲ್ಲಿ ವೀಡಿಯೋನ ಮುಗಿಸ್ಬಿಡ್ಬೇಕು, ಬೇಗ ಹೇಳಿ ಬೇಗ ವೀಡಿಯೋನ ಮುಗಿಸ್ಬಿಡ್ಬೇಕು. ಇದರಿಂದ ಈ ಒಂದು ಟ್ರಿಕ್ಸನ್ನು ಉಪಯೋಗಿಸೋದ್ರಿಂದ ನಿಮ್ಮ ವೀಡಿಯೋ ಎಲ್ಲರೂ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋಸನ್ನು ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಇದೇ ರೀತಿ ಟ್ರಿಕ್ಸನ್ನು ಉಪಯೋಗಿಸಿ. ಹಾಗೆ ನೀವು ಲೈವನ್ನು ಮಾಡುವಾಗ ಜಾಸ್ತಿ ಹೊತ್ತು ಮಾಡಿ ಅದು ಪ್ರಾಬ್ಲಮ್ ಆಗಲ್ಲ. ಆದ್ದರಿಂದ ಈ ಒಂದು ಟ್ರಿಕ್ಸನ್ನು ನಿಮಗೆ ಹೇಳೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಇದು ಎಲ್ಲರೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋತೆ ಮತ್ತೆ ಸಿಗೋಣ. ಬಾಯ್ ಬಾಯ್.